ಅದೇನು ಬಿಸ್ನೆಸ್ ಮಾಡ್ತೀಯ ಪಾರು ಅಂಥದ್ದು ನೀನು? ಹಾಂ, ಹೇಳೆ ಅಂತಂದರೆ ಸುಮ್ಮನೆ ಕರ್ಕೊಂಡು ಹೋಗ್ತಾ ಇದೆಯಾ, ಅದೇನು ಅಂಥದ್ದು? ಬಾರೆ, ಅದು ಹೇಳಿದ್ರೆ ಗೊತ್ತಾಗಲ್ಲ ನೋಡ್ಮಂತೆ ನಾನು ಎಂಥ ಬಿಸ್ನೆಸ್ ಮಾಡ್ತೀನಿ ಅಂತೇಳಿ. ಆಲೆ ಮೂವತ್ತು ಸಾವಿರ ರೂಪಾಯಿಗೆ ತಂದುಬಿಟ್ಟು ಆಲೇನೆ ಐವತ್ತು ಸಾವಿರ ರೂಪಾಯಿಗೆ ಸೇಲ್ ಮಾಡಿದೆ ಗೊತ್ತಾ. ಒಂದೇ ದಿವಸಕ್ಕೆ ಐದು ಸಾವಿರ ದುಡ್ಡು ಖರ್ಚು ಮಾಡಿದೆ ಅದಕ್ಕೆಲ್ಲನ. ಇನ್ನು ಹದಿನೈದು ಸಾವಿರ ಲಾಭ ಬಂತು ಒಂದೇ ದಿವಸಕ್ಕೇ. ಎಲ್ಲ ರೆಡಿ ಮಾಡಿಸ್ಬಿಟ್ಟೆ. ಹ್ಞೂ, ನಾಳೆ ಐವತ್ತು ಸಾವಿರ ರೂಪಾಯಿಗೆ ಸೇಲ್ ಮಾಡಿಬಿಟ್ಟೆ ಕಣೆ. ಬಾ ನೋಡ್ಮಂತೆ. ಇಲ್ಲ ಸುಮ್ಮನೆ ಹೋಗೋಣ ಕಣೆ, ಅವಳು ಆಲೇನೆ ಓಡ್ ಬಂದವಳೆ ತವ್ರ ಮನೆಗೆ. ಹ್ಞೂ, ಅದಕ್ಕೇನೆ ಅವಳ ಮನೆ ಮುಂದೆ ಹಸಿನೇನೆ ಹೋಗನ್ ನಡಿ. ಹ್ಞೂ ನೋಡಪ್ಪ, ಇಲ್ಲೇ ಹೋದ್ರೂ ಬರಲ್ಲ ಅಂತ ಅನ್ಕೋಬೇಕು ಅವಳು. ಬಾ ಮತ್ತೆ, ಇಲ್ಲ ಸೇನೆ ಅವಳಿಗೆ ಅನ್ನು. ಹ್ಞೂ, ಆಗ್ಲೆಲ್ಲ ತವ್ರ ಮನೆಗೆ ಬರಬಾರ್ದು ಸದ್ರ, ಹೆಣ್ಮಕ್ಳು ಎಲ್ಲಿರಬೇಕು ಅಲ್ಲಿರಬೇಕು ಅಂತ ಹೇಳು. ಹ್ಞೂ, ಹೆಣ್ಮಕ್ಳು ತವ್ರ ಮನೆಗೆ ಇರಬಾರ್ದು, ಗಂಡನ ಮನೆಗೆ ಇರಬೇಕು, ಎಲ್ಲಿರಬೇಕು ಅಲ್ಲಿ ಇದ್ರೇನೇನೆ ಅಂತ ಹೇಳಿ ಸುಮ್ಮನೆ ಒಂದಿಟ್ಟು ಹಂಗೆ ಮಾತಾಡು. ಹ್ಞೂ ಹ್ಞೂ ಕಣೆ ಅಂತ ನಾನು ಹೇಳ್ತೀನಿ ಹಂಗೆ. ಅವಳು ಎದುರಿಗೆ ಅವಾಗ ಹಂಗೆ ಹೇಳಿದ್ರೆ ಅವಳಿಗೆ ಗೊತ್ತಾಗುತ್ತೆ. ಹ್ಞೂ, ಹಗಲೆಲ್ಲ ಬರ್ತಾಳೆ ಇಲ್ಲಿ. ಹ್ಞೂ, ಅವಳೇ ನೀನು ಕೆಲ್ಸಕ್ಕೆ ಹೋಗಂಗಿಲ್ಲ ಏನಿಲ್ಲ, ನಮ್ಮಂಗೇನು ದುಡಿಯಂಗಿಲ್ಲ ಏನಿಲ್ಲ. ನಾವು ಹೋಗ್ಬೇಕು, ದುಡಿಬೇಕು, ಮಾಡಬೇಕು. ಅಯ್ಯೋ ನಮ್ದು ಕಷ್ಟ. ಗಂಡೇನೋ ಗೌರ್ಮೆಂಟ್ ಕೆಲಸ ಮಸ್ತ್ ದುಡ್ಡು ಮಾಡ್ಯವನಿ, ಹಗಲೆಲ್ಲ ಬತ್ತಾಳೆ ತವ್ರ ಮನೆಗೆ. ಹ್ಞೂ, ನಮ್ದಷ್ಟು ಕಷ್ಟ ಯಾರಿಗೂ ಬೇಡ ಕಣಮ್ಮ. ಹ್ಞೂ, ನಮ್ಮದು ಕಷ್ಟನೋ ಕಷ್ಟ. ಅಮ್ಮ ಈಗ ಒಂದೆರಡ ಗಿಡಗಳಿಕ್ಕಮ್ಮ, ಗಿಡಗಳಿಕ್ಕಿರೆ ಚೆನ್ನಾಗಿ ಕಾಣಿಸುತ್ತೆ. ಹ್ಞೂ, ಯಾವನ ಒಳ್ಳೊಳ್ಳೆ ಗಿಡಗಳು ಬರ್ತಾವಲ್ಲ ಅಂತ ತಗೊಂಬಂದಿಕ್ಕಮ್ಮ. ಏ ತಂದಿಕ್ತೀನಮ್ಮ. ಇಲ್ಲಿ ಕೋತಿ ಪತಿ ಯಾತ್ರವನ ಬಂದವ, ಅದೇ ಕಿತ್ತಾಕ್ತವೆ. ಇಕ್ಕಿಲ್ಲ, ನೀವೇ ಇಕ್ರಿ ಯಾತ್ರವನ. ಹ್ಞೂ, ತಂದು ನಾನಂತೂ ಸಿಗಡೆ ಇಕ್ಕಿದ್ದೆ ಆಗ ನೋಡೋದು ಯಾಕೆ ಹತ್ಕೆಂಬ್ಲೇ ಇಲ್ಲ. ಇವಾಗ ಹತ್ಕೆಂಬಲ್ ಮಳೆಗಾಲದಾಗ ಇಕ್ಬೇಕು, ಯಾಕೆ ಹತ್ಕೊಂಡೇ ಇಲ್ಲ ಹೋಗತ್ತೆ. ಹ್ಞೂ, ನೀವೇ ಇಕ್ರಿ ಒಂದೆರಡು ಯಾವನ ತಂದು ವರ್ಷಿತನ ಹಂಗೆ ಅಂತಿತ್ತು, ಯಾವ್ದವನ ಒಂದೆರಡು ಗಿಡಗಳು ಇಕ್ಬೇಕು ಇಲ್ಲಿ ಅಂತ. ಹ್ಞೂ ನಮ್ಮ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಿಗೆಲ್ಲ ಇಕ್ಕಿದ್ರೆ ಗಿಡಗಳನ್ನೆಲ್ಲನ ಚೆನ್ನಾಗಿ ಕಾಣಿಸುತ್ತೆ. ಏಕ ಯಾತ್ರವನ ಸಣ್ಣ ಸಣ್ಣ ಗಿಡಗಳೆಲ್ಲ ಇಕ್ಬೇಕು. ನೀನು ಇಕ್ತಿದ್ದಮ್ಮ, ಯಾಕೆ ಸುಮ್ಮನಾಗಿದ್ದೀಯ? ಯಾತ ತಲೆ ಕೆಡಿಸ್ಕೊಂಬಲ್ಲ. ಏ ನಾನು ಬಿಡತ್ತ ಅಂತೇಳಿ ಸುಮ್ಮನಾಗ್ತೀನಿ. ಹ್ಞೂ ಬಿಡತ್ತೆ, ಯಾರು ಇಕ್ತಾರೆ ಒಟ್ಟೋನು ಅಂತೇಳಿ ಅದೇ ಸುಮ್ಮನಾಗ್ತೀನಿ ಕಣಮ್ಮ. ನಾಳೆ ಬಂದವಳು ನೋಡು. ಹ್ಞೂ, ಅಬ್ಬಾ ಯಾವಾಗ್ಲೂ ಬರೀ ತವ್ರ ಮನೆಯಾಗಿರೋದೆ, ತವ್ರ ಮನೆಯಾಗಿರೋದೆ. ಹ್ಞೂ, ಗಂಡಂದು ಏನಿ ಅವಳಿಗೇನು ಲೆಕ್ಕಿಲ್ಲ. ಹ್ಞೂ, ದುಡಿತಾನೆ ಅಲ್ಲಿ. ಅಯ್ಯೋ ದೇವ್ರೆ. ಹ್ಞೂ, ಎಷ್ಟೇ ಆಗಲಿ ತವ್ರ ಮನೆಗೆ ಬರಬಾರ್ದು ಹೇಳು. ನಾನಂತೂ ಪರು ನಮ್ಮ ತವ್ರ ಮನೆಗೆ ಹೋಗಿ ಆಲೆ ಭಾಳ ದಿವಸ ಆಯಿತು ಕಣೆ. ಹ್ಞೂ, ವರ್ಷ ಆದರೂ ಹೋಗಲ್ಲ, ವರ್ಷ ಆದರೂ ಹೋಗಲ್ಲ ನಾನು. ಒಂದು ವರ್ಷ ಎರಡು ವರ್ಷನೇ ಆಗುತ್ತೋ ಏನೋ ನನ್ನ ತವ್ರ ಮನೆಗೆ ಹೋಗಕ್ಕೆ. ನಾನು ನಾನು ಹೋಗೋದೇ ಇಲ್ಲ. ಯಾವಾಗಾದರೂ ಅವರು ಆಸೆಪಟ್ಟು ಕರೆದಾಗ ಅಷ್ಟೇ ಹೋಗೋದು. ಹೋದಾಗ ಅದು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತಾ ನನ್ನ. ತುಂಬ ಚೆನ್ನಾಗಿ ನೋಡ್ಕೊತಾರೆ. ಹ್ಞೂ, ಅಪರೂಪಕ್ಕೆ ಹೋಗಿರ್ತೀವಲ್ಲ, ಅಪರೂಪಕ್ಕೆ ಹೋದರೆ ಮತ್ತೆ ಚೆನ್ನಾಗಿ ನೋಡ್ಕೊಂಬೋದು. ಆಗಲೆಲ್ಲ ತವ್ರ ಮನೆ ಹತ್ರ ಐತೆ ಅಂತೇಳಿ ಆಗಲೆಲ್ಲ ಬಂದರೆ ಅಷ್ಟೇ ಕಣೆ. ಹ್ಞೂ ಸದ್ರ. ಅಯ್ಯೋ, ಆಗಲೆಲ್ಲ ಬರಬಾರ್ದು ತವ್ರ ಮನೆಗೆ. ಹ್ಞೂ ಮತ್ತೆ ಆಗಲೆಲ್ಲ ಬರಬಾರ್ದು ಹೇಳು. ಹ್ಞೂ ಸದ್ರ. ಅಯ್ಯೋ ಬಿಡು, ಬರ್ತಾಳೆ ಹೋಗ್ತಾಳೆ ಅಂತಾರೆ. ನೀನು ವರ್ಷಕ್ಕೊಂದ್ಸತಿ ನೀನು ಹೋಗ್ತೀಯಲ್ಲ, ನಿನಗೆ ಸಿಗೋ ಮರ್ಯಾದೆನೇ ಬೇರೆ. ಹ್ಞೂ, ನೀನು ನೋಡ್ಕೊಂಬದೇ ಬೇರೆ. ನಿನ್ನ ಬಿಡು, ನಮ್ಮ ಅಕ್ಕ ನನ್ನ ತಂಗಿ ಬಂದಾಳೆ ಅಂತ ನಿಮ್ಮ ಅಣ್ಣ ಇರು, ನಿಮ್ಮ ಅಮ್ಮ ಇರು, ಅಪ್ಪ ಇರು, ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಂತಾರೆ ನಿನ್ನ. ಹ್ಞೂ, ಏನೇ ಅಂತಂದ್ರೂ ನಿಮಗೆ ಸಿಗೋ ಮರ್ಯಾದೆನೇ ಬೇರೆ, ಆಗ್ಲೆಲ್ಲ ಹೋಗಿ ಆಗ್ಲೆಲ್ಲ ಬರ್ತಾರಲ್ಲ ತವ್ರ ಮನೆಗೆ, ಅವ್ರಿಗೆ ಸಿಗೋ ಮರ್ಯಾದೆನೇ ಬೇರೆ. ಕೀಳಾಗಿ ನೋಡ್ತಾರೆ ಕಣೆ. ಹ್ಞೂ, ಯಾವಾಗಲೂ ಹೋಗ್ತಾ ಇದ್ರಿ. ಹ್ಞೂ, ಅಯ್ಯೋ, ಒಬ್ಬೊಬ್ಬರು ಒಂದು ವಾರಕ್ಕೊಂದ್ಸತಿ ವಾರಕ್ಕೊಂದ್ಸತಿ ಬರ್ತಾನೇ ಇರ್ತಾರೆ. ಹ್ಞೂ, ಥೋ, ಅಯ್ಯೋ, ಆಗ್ಲೆಲ್ಲ ಬರ್ಬೇಕಂದ್ರೆ ಇಡ್ಸಲ್ಲಪ್ಪ ನನಗೆ ನಾನು. ಅಯ್ಯಪ್ಪ ದೇವ್ರು, ಹೆಂಗೆ ಬರ್ತಾರೆ ಏನೋ. ಅದು ನಾನು ನಿನ್ನ ಫ್ರೆಂಡ್ ಆಗಿರೋದಕ್ಕೇ ನಿನ್ನ ಜೊತೆಗೆ ಬರೋದಷ್ಟೇ ಕಣೆ. ಹ್ಞೂ, ನಿನ್ನ ಫ್ರೆಂಡ್ ಆಗಿರೋದಕ್ಕೇನೆ, ಇಲ್ಲ ಅಂದ್ರೇನು ನಾನೇನು ಬರ್ತಾ ಇರಲಿಲ್ಲ. ಹ್ಞೂ, ಏ ಬಿಡು ಅಂತೇಳಿ ಸುಮ್ಮನೆ ಆಗ್ತಿದ್ದೆ. ನನ್ನ ಫ್ರೆಂಡು ಅಂತೇಳಿ ನಿನ್ನ ಜೊತೆಗೆ ಬರೋದೆ ನಾನು. ಹ್ಞೂ, ಮತ್ತೆ ಬಾ, ಫ್ರೆಂಡ್ ಮನೆಗೆ ಬಂದರೆ ಏನಾಗಲ್ಲ, ತವ್ರ ಮನೆಗೆ ಹೋಗ್ಬಾರ್ದು ಆಗ್ಲೆಲ್ಲನ. ಯಾತಮ್ಮ ಹಂಗೆ ಮಾತಾಡ್ತಾರ ಅವರು? ನಾನು ತವ್ರ ಮನೆಗೆ ಬಂದಿರೋದಕ್ಕೆ ಅವಳು ಅಂಕ್ಲು ಮಾತಾಡ್ತಾ ಇದ್ದಾಳೆ, ಆಗ್ಲೆಲ್ಲ ಬತ್ತಾಳೆ ಅಂತೇಳಿ. ಹ್ಞೂ, ನಾನು ಬಂದಿರೋದು ನೋಡೇ ಬಂದವಳೆ ಅವಳು. ಹ್ಞೂ, ಮಾತಾಡಕ್ಕಂತೇಳಿ ಭಾರಿ ಅಂದಾಳೆ. ಹ್ಞೂ, ಅಯ್ಯೋ, ಜಗಳ ಮಾಡಕ್ಕಂತಲೇ ಕಾಯ್ತಿರ್ತೇವೆ ಅಲ್ಲೋ ಹಂಗೆ ಯಾವಾಗಲೂ ಹೇಳ್ಕೊಂತಿರ್ತಾಳೆ ಅವರು ಇರ್ತಾಗೆ. ಹ್ಞೂ, ಅಯ್ಯೋ, ಇವೆಲ್ಲನ ಬೇಡ. ಹ್ಞೂ, ಇವಾರ್ಗಿತ್ತಾರೆಲ್ಲ ನನಗೆ ಒಂದಾಗಿ ಹೇಳಮ್ಮ ತಾಯಿ, ಸೆನೆ ಜನ ಇದ್ದಾರೆ, ಬೇಡ, ಇವ್ರ ಸವಾಸನೆ ಬೇಡ ಅನ್ಸುತ್ತೆ ಕಣಮ್ಮ. ಬಲ್ ಹೊಟ್ಟೆ ಉರುಕರು. ನಮ್ಮ ಗಂಡ ಗೌರ್ಮೆಂಟ್ ಕೆಲಸದಾಗ ಇರೋದಕ್ಕೆ ಅವ್ರಿಗೆಲ್ಲ ಹೊಟ್ಟುರಿ, ಎಲ್ಲ ನಾವು ದುಡ್ಡು ದುಡ್ದು ಎಲ್ಲ ಅವ್ರಿಗೆ ಕೊಡಬೇಕಾಗಿತ್ತಂತೆ. ಹ್ಞೂ, ಅದಕ್ಕೆ ಎಲ್ರಿಗೂ ಹೊಟ್ಟೆ ಉರಿ. ಯಾರು ದುಡ್ದು ಯಾರಿಗೂ ಕೊಡಲ್ಲ. ಹಾಂ, ಇವಾಗ ಏನೋ ಅವ್ರವ್ರ ಸಂಸಾರ ಅವ್ರು ನೋಡ್ಕೋಬೇಕಷ್ಟೇ, ಯಾರು ಯಾರಿಗೂ ಆಗಲ್ಲ. ಹ್ಞೂ, ಯಾರಿಗೂ ಕೊಡಬೇಡ್ರಿ ಒಂದು ರೂಪಾಯಿ. ಅದ್ಯಾಕೆ ಕೊಡ್ತಾರೆ? ಕಷ್ಟಪಟ್ಟು ಮಾಡ್ಕೊಂಡು ತಿನ್ನಬೇಕು. ಏನೋ ಏನೋ ಬರಬಾರದು ಬಂತು ಅಂದಾಗ ಬಿಡಪ್ಪ ಅಂತೇಳಿ ಏನೋ ಕಷ್ಟಕ್ಕೆ ಆಗ್ಬೋದೇ ಹೊರ್ತುನು ಅಷ್ಟು ಬಿಟ್ಟರೆ ಇನ್ನು ಬೇರೆ ಯಾರು ಏನೋ ದುಡ್ಡು ದುಡ್ದು ಎಲ್ಲರಿಗೂ ಹಂಚಕ್ಕಾಗಲ್ಲ ಬಿಡ. ಮತ್ತೆ ಹಂಗನ ಮಾತಾಡ್ಕೊಂಡು ಹೋಗ್ಲಿ ಅವಳು ಅಂಕ್ಲು. ಹ್ಞೂ, ಬರೀ ಇಂಥವು ಅಂಕ್ಲು ಮಾತಾಡೋಕ್ಕೆ ಬತ್ತಾಳಿಲಿ. ಏ ಸುಮ್ಮನಿರು, ಸರಿಯಾಗಿ ಹೊಗಳ್ತೀನಿ. ಹ್ಞೂ ಹ್ಞೂ ಮತ್ತೆ ಇನ್ನೊಂದು ದಿವ್ಸ ಮಾತಾಡಬಾರ್ದು, ಒಂದಿನ ಮಾತಾಡಿದ್ರೆ ಇನ್ನೊಂದಿನ ಮಾತಾಡ್ತಾರೆ. ನನ್ನ ಮಕ್ಕಳು ನನ್ನ ಮನೆ ಬರ್ದಲ್ಲಿ ಎಲ್ಲಿ ಹೋಗ್ತಾರೆ ಅಂತ ಬೊಗಳ್ತೀನಿ, ಸುಮ್ಮನಿರು. ನಡಿಯಪ್ಪಾರು ಹೋಗೋಣ. ಹ್ಞೂ, ಇವಾಗ ಏನೇ ಅಂದ್ರೂ ಹ್ಞೂ ಒಂಥರ ಜನ ಕಣೆ. ಹ್ಞೂ, ಯಾರನ್ನೂ ಸೇರಲ್ಲ ಏನಿಲ್ಲ, ಅವ್ರವ್ರು ಅವ್ರು ಚೆನ್ನಾಗಾಗತ್ತಕ್ಕ ಅಷ್ಟೇನೆ, ಯಾರೂ ಆಗಲ್ಲ. ಹ್ಞೂ, ನಮ್ಮ ಗಂಡ್ರುಗಳಿಗೆ ಬುದ್ಧಿ ಇಲ್ಲಪ್ಪ. ಹ್ಞೂ, ದೊಡ್ಡ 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 ದೊಡ್ಡದು ತಮ್ಮ ಅಂತ ಓದ್ಸವ್ರಿ. ಅದೇ ಮತ್ತೆ ಫಸ್ಟ್ ಮೇಯ್ನು ನಿನ್ನ ಗಂಡಗೆ ಬುದ್ಧಿ ಇಲ್ಲಪ್ಪ, ಯಾರು ನೀನಂದಾಗಬೇಕಾಗೈತಿ. ಅದ್ಯಾಕೆ ಅಂಕ್ಲು ಮಾತಾಡೋದು ನೀವು? ಹಾಂ, ನೀನು ಬಂದಳು, ನೀನು ಹೆಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು. ನೀನು ಯಾಕೆ ಇಲ್ಲಿ ಮಾತಾಡ್ತಾ ಇರೋದು ಅಂತ? ಹಾಂ, ಹೆಂಗೆ ಬೇಕು ಹಂಗೆ ಮಾತಾಡ್ತೀಯಲ್ಲ, ಗೊತ್ತಾಗಲ್ವೇ ನಿನಗೆ? ಅಲ್ಲ, ನಿಮ್ಮನ್ನು ಯಾರು ಮಾತಾಡಿದ್ರು? ನಾನು ನನ್ನ ಫ್ರೆಂಡು ದಾರಿಲಿ ಮಾತಾಡ್ತಾ ಹೋಗ್ತಾ ಇದ್ದು. ಹ್ಞೂ, ತವ್ರ ಮನೆಗೆ ಬರಬಾರ್ದು ಅಂತ ಹೇಳಿ ಆಗ್ಲೆಲ್ಲನ ನಾನು ನನ್ನ ಫ್ರೆಂಡು ಮಾತಾಡ್ತಾ ಹೋಗ್ತಾ ಇದ್ದಿದ್ದು. ಹ್ಞೂ, ನನ್ನ ಫ್ರೆಂಡು ಯಾರೋ ಒಬ್ಳು ಆಗ್ಲೆಲ್ಲ ಹೋಗ್ತಿದ್ಲು ಅವ್ರ ತವ್ರ ಮನೆಗೆ, ಫೋನ್ ಮಾಡಿದ್ಲು ನಮ್ಮ ಅಮ್ಮ ಇರೋರ್ಗೆ ಹೋಗಿದ್ದೀನಿ ಅಂತ. ಅದಕ್ಕೆ ನಾವಿಬ್ಬರು ಮಾತಾಡ್ತಾ ಹೋಗಿದ್ದು. ಏನು ನಿನ್ನ ಮಗಳು ನೀನು ನಂಬಲಿಲ್ಲ ಕಣಮ್ಮ, ನಾವು ಸುಮ್ಮನೆ ನಾಟಕ ಆಡಬೇಡ್ರಿ. ಹ್ಞೂ, ಏನು ನಿನ್ನ ಮನೆ ಬಾಗಿಲಿಗೆ ಬರಲ್ಲ, ನಮ್ಮ ಮನೆ ಮಕ್ಕಳು ನಮ್ಮ ಮನೆಗೆ ಬರ್ತಾರೆ, ಮಾತಾಡಿಯ ನೋಡಿ ಹೇಳಿರ್ತೀನಿ. ಹ್ಞೂ, ನಾವು ಅಂಥ ಜನಗಳಲ್ಲ. ನಾವು ಹಂಗೆ ನಮ್ಮ ಮಕ್ಳಿಗೆ ಏನು ಬೆಲೆ ಕೊಡ್ಬೇಕು ಅದನ್ನು ಕೊಡ್ತೀವಿ. ನನ್ನ ಮಕ್ಳ ತಾಗ ಹೆಂಗಿರ್ಬೇಕು ಹಂಗಿರ್ತೀವಿ. ನೀನು ಸರಿಯಾಗಿ ಮಾತಾಡು. ಓ, ಇದೆಲ್ಲ ಬಿಟ್ಟು ಬಿಡ್ಬೇಕು ನೀನು. ಅಲ್ಲೆಲ್ಲ ನನ್ನ ಮಗಳಿಗೆ ಅಂಬೋದು ಆಗ್ಲಲ್ಲನ ಇಂಥವೆಲ್ಲ ಮಾಡಿರ್ ಸುಮ್ಮನಿರಲ್ಲ. ನಾನು ಸುಮ್ಮನೆ ಇದ್ದೀನಿ. ಹ್ಞೂ, ಬಿಡು, ಮಾತಾಡಬಾರ್ದು ಬೇ ಮಾತಾಡಬಾರ್ದು ಅಂತೇಳಿ ನಿಮ್ದೆಲ್ಲ ಯಾಕೆ ಜಾಸ್ತಿ ಆಗೈತಿ. ನಾನೇನ ನಾ ಊರಿಗೆ ಬಂದಿದ್ದೀನಿ ಅಂದರೆ ದೊಡ್ಡದಾಗಿ ಗಲಾಟೆನೇ ಆಗುತ್ತೆ, ನೋಡ್ತಾ ಇರು. ಹ್ಞೂ ಇಲ್ಲಿಗೆ ಬಂದು ಬೇರೆ ನೀನು ಅಂಕ್ಲು ಮಾತಾಡ್ತಾ ಇದೀಯ, ನನ್ನ ಕಣ್ಣೆದ್ರಿಗೆ ಹಿಂಗೆ ಮಾತಾಡ್ತಾ ಇದೀಯ ಅಂದಮೇಲೆ ಅಲ್ಲಿ ಯೋಟ್ ಮಾತಾಡಬೇಡ. ಹಾಂ ಯೋಟೋ ಏನಿಸ್ತಾ ಇರಬೇಡ. ಅದಕ್ಕೆ ಮತ್ತೆ ನಿಮ್ಮ ಕಾಟ ಎಲ್ಲನ ಹ್ಞೂ ತಡ್ಕಂದ ಅಲ್ದಲೇ ನಿಮ್ಮ ತಗ ಯಾರಾಗ್ಲೆಲ್ಲ ಗುದ್ದಾಡೋದು, ನಿಮ್ಮ ಆಗ್ಲೆಲ್ಲ ಅಂಕ್ಲು ಮಾತಾಡೋದು ಅದು ಇದು ಮಾತಾಡ್ತೀರಾ ಅಂತಲೇ ಅವಳು ಬಂದು ಬರೋದಾಗ್ಲಲ್ಲ. ಬಂದರೆ ನಾನೇನ ಊರಿಗೆ ಬಂದರೆ ಗ್ರಾಚಾರ ನೆಟ್ಕಿರಲ್ಲ ನೋಡಿ, ಹೇಳಿರ್ತೀನಿ. ಬರ್ಲೇಳೆ, ನಾನೇ ನಿನ್ನ ಮಗಳನ್ನೇ ನಂಬಲಿಲ್ಲ ಕಣಮ್ಮ, ನಮ್ಮ ಪಾಡಿಗೆ ನಾ ಮಾತಾಡ್ತಾ ಹೋಗ್ತಿದ್ದು. ಬಾ ಇಲ್ಲಿ ಹೇಳ್ಬಾರೆ, ಇಲ್ಲಿ ಮುಂದಕ್ಕೆ ಬಂದು ಅಯ್ಯಮ್ಮಂಗೆ ಹೇಳ್ಬಾ. ಏನು ಅಯ್ಯಮ್ಮನ ಮಗಳು ನೀನು ದೀಕ್ಷಾ ಬತ್ತಾಳೆ ತವ್ರ ಮನೆಗೆ ಅಂತ ಏನಾದರೂ ನಾವು ಹೆಸ್ರು ಕೇಳಿದ್ವಾ? ಏನು ಎಲ್ಲಿ ನೋಡಿದ್ರು ಬರೀ ಅಂಕ್ಲು ಅಂಕ್ಲು ಅಂಕ್ಲು. ನಮಗೆ ಆಗ್ಲೆಲ್ಲ ಜಗಳ ಆಡಿ ಆಡಿ ಸಾಕಾಗೈತಿ ಇವ್ರ ತಾಗಿ. ಹ್ಞೂ ಏನು ಒಬ್ರು ತಪ್ಪಿದಂಗೆ ಒಬ್ರು. ಅಯ್ಯಪ್ಪ, ವಾರಗಿತ್ತೆ ಸವಸ ಬೇಡಮ್ಮ. ಐದು ಜನ ಇದ್ದಾರೆ, ಐದು ಜನರ ತಗೋನು ಜಗಳ ಮಾಡ್ಕೋಬೇಕಂದ್ರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ ಹೇಳಮ್ಮ. ಹ್ಞೂ ಒಬ್ರಿಗಿನ್ನ ಒಬ್ರು ಒಬ್ರಿಗಿನ್ನ ಒಬ್ರು ಏನಂಗೆ ಎಲ್ಲದಕ್ಕೂ ನಮ್ಮ ಮೇಲಂತೂ ಎಷ್ಟು ಇದನ್ನ ಮಾಡ್ತಾರಮ್ಮ ಇವರು ಎಲ್ಲ ಸೇರ್ಕೊಂಡು. ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರು, ನೀನು ಸುಮ್ಮ ಸುಮ್ಮನೆ ಮಾತಾಡಬೇಡ. ನಾನು ಬರಬಾರ್ದು ಅಂತ ಇದ್ದೀನಿ. ಏನಾದರೂ ಊರಿಗೆ ಬಂದರೆ ಅಷ್ಟೇ, ಅದೇನು ಕತೆನೇ ಬೇರೆ. ನೆಟ್ಟಗೆ ಮಾತಾಡಿ ನೀನು ಸುಮ್ಮನಿರೋದು ಕಲಿಬೇಕು. ಅವ್ರಿಗೂ ಎಲ್ಲ ನಾ ಸುಮ್ಮನಿರೋಕೆ ಕೇಳು. ಹ್ಞೂ ನಾನು ಬಂದಿದ್ದೀನಿ ಅಂದರೆ ಅಷ್ಟೇನೆ. ಇಲ್ಲಿಂದ ನಾ ಸುಮ್ಮನೆ ಹೋಗ್ತಾ ಇರು, ಅಂಕ್ಲ ಗಿಂಕ್ಲೆಲ್ಲ ಬಿಟ್ಟು ಬಿಡಬೇಕು. ಅಂಕ್ಲೆಲ್ಲ ಮಾತಾಡಿದಿ ಅಂದ್ರೆ ಸರಿ ಇರಲ್ಲ ನೋಡು. ನಾನೇ ನೀನು ನಿನ್ನ ಮಗಳು ನಂದಿಲ್ಲ, ಸುಮ್ಮನಿರೋದು ಕಲಿ. ಹ್ಞೂ ನಿನ್ನ ಮಗಳು ನಂದ ಮಾತಾಡು ನೀನು. ಸುಮ್ಮನಿರೇ ಸುಮ್ಮನಿರು, ಪದೇ ಪದೇ ಅದನ್ನೇ ಹೇಳ್ತೀಯಲ್ಲ, ನಿನ್ನ ಮಗಳು ನೊಂದಿಲ್ಲ, ನಾನು ನಿನ್ನ ಮಗಳು ನಂದಿಲ್ಲ ಅಂತೇಳಿ. ನನ್ನ ಮಗಳನ್ನೇ ಅಂದಿರೋದು ನೀನು. ಹ್ಞೂ ನನ್ನ ಮಗಳನ್ನ ನೊಂದ್ಬಿಟ್ಟು ಇನ್ನೂ ಅಂದಿಲ್ಲ ಅಂತ ಮಾತಾಡ್ತಾ ಇದೀಯ. ಸುಮ್ಮನಿರು. ಓ ನಮಗೆ ಎಲ್ಲ ಗೊತ್ತಾಗುತ್ತೆ. ನಿನ್ನಂತಳ್ ನಾಳೆನೆ ಎಷ್ಟು ಜನ ನೋಡಿಲ್ಲ ನಾವು. ಅಯ್ಯೋ, ನಾವಿಂಥದ್ರಾಗೇನೆ ಎಲ್ಲ ಅನುಭವಿಸ್ಕೊಂಡು ಬಂದಿರೋರು. ನಿಮ್ಮಂಥವ್ರನ್ನೆಲ್ಲ ನೋಡಿ ಇಂಥವ್ರನ್ನ ಎಷ್ಟು ಜನ ನೋಡಿಲ್ವ? ನೀನೇನೇನು ಹೊಸಬಳಲ್ಲ ಕಣಮ್ಮ. ನಾವಾಲೆ ನಮ್ಮ ಸರ್ವಿಸ್ನಾಗ ಎಷ್ಟು ಜನ ನೋಡಿ ಬಿಸಾಕಿದೀವ. ಓ ಸುಮ್ಮನೆ ಮಾತಾಡಕ್ಕೆ ಬರಬೇಡ ಇಲ್ಲಿ, ಸರಿಯಾಗಿ ಮಾತಾಡೋದು ಕಲಿ. ಮತ್ತೆ ಮಾತಾಡಿ ಮಾತಾಡಿ ಹಾಳಾಗಿ ಹೋಗ್ತಾಳೆ. ಹ್ಞೂ ಅವ್ರೇನು ಉದ್ಧಾರ ಆಗಲ್ಲ, ಮಾತಾಡ್ಲೇಳೋದು ಎಷ್ಟು ಮಾತಾಡ್ತಾರೆ ಎಲ್ಲ, ಒಬ್ರಿಗಿನ ಒಬ್ರು ಮಾತಾಡ್ತಾರೆ, ಮಾತಾಡ್ಲಿ ಬಿಡು. ಅದಕ್ಕೆ ಮತ್ತೆ ಅವ್ರು ಇನ್ನೂ ಹಂಗೆ ಇರೋದು. ಇನ್ನು ಸುಮ್ಮನಿರು, ಇನ್ನೊಂದು ಮಾತಾಡ್ತಾರೆ. ಹ್ಞೂ ಇವಾಗ ಬಿಟ್ಟರೆ ಇನ್ನೂ ಒಂದು ಅಂತಾರೆ. ಅದ್ಯಾಕೆ ಮಾತಾಡಬೇಕು? ಮಾತಾಡ್ಕೊಡ್ದು, ಒಬ್ರು ನನ್ಬಾರ್ದು. ಯಾಕೆ ಇವಳಿಗೆ ನಂಬ ಅಧಿಕಾರ ಏನೈತೆ? ತವ್ರ ಮನೆಗೆ ಅವ್ರವ್ರ ತವ್ರ ಮನೆಗೆ ಅವ್ರು ಹೋಗ್ತಾರೆ. ಇವಳೇನು ಮಾತಾಡೋ ಅಂಥದ್ದೇನಿಲ್ಲ. ಆ ಹುಡುಗರ್ನ ಕರ್ಕೊಂಡು ಬರ್ತಾಳೆ, ಬರ್ತಾ ಹೋಗ್ತಾ ಇರ್ತಾಳೆ, ವಾರ ಹದಿನೈದು ದಿವ್ಸಕ್ಕೆ ಬರ್ತಿರ್ತಾಳೆ. ಇವಳೇನು ಅನ್ಬೇಕು? ಓ ನಿನಗೆ ಅದು ಅದೃಷ್ಟ ಇಲ್ಲ, ತವ್ರ ಮನೆಗೆ ಹೋಗೋ ಅದೃಷ್ಟ ಇಲ್ಲ ಅನ್ನು. ಹ್ಞೂ ನಿನ್ನ ಮನೆಯ ಕರ್ದು ಕಳ್ಸಾರ ಇಲ್ಲ ಅನ್ನು. ನಿನಗೆ ಆ ಅದೃಷ್ಟ ಇಲ್ಲದಕ್ಕೆ ನೋಡಿ ಒಟ್ಟೂರ್ಕೊಂತೀಯ ನನ್ನ ಮಗಳು ಬರೋದಕ್ಕೆ. ಅವಳಿಗಿನ್ ಯಾರು ಇದ್ದಾರೆ ಇಲ್ಲಿ ಕರ್ದು ಕಳ್ಸಕ್ಕೆ? ಹ್ಞೂ ಯಾರು ಇಲ್ಲ. ಹ್ಞೂ ಅಮ್ಮ ಇರೋ ತಕ ಅಷ್ಟೇ, ಆಮೇಲೆ ಇನ್ಯಾರೋ ಇದ್ದಾರೆ ಕರ್ದು ಕಳ್ಸಕ್ಕೆ. ಇದ್ದಾನೆ ಕಣೆ ನನ್ನ ಮಗ ಸಮರ್ಥು. ನನ್ನ ಮಗ ಅವನು ಈ ಮನೆ ಮಗನೇನೆ ಕಣೆ, ಇಲ್ಲೇ ಇದ್ದಾನ ಅವನು. ಅವನು ಈ ಮನೆ ಮಗ ಆಗಿ ಗಂಡು ಮಗ ಆಗಿ ನೋಡ್ಕೊಂತಾನೆ ಎಲ್ಲಾರ್ನೂ. ಅವನೇ ಮತ್ತೆ ಕರ್ದು ಕಳ್ಸೋದೆಲ್ಲನ. ಹ್ಞೂ ಸುಮ್ಮನೆ ಇದ್ರೆ ಸರಿ ಐತೆ. ಓ ಹೆಚ್ಚಾಗಿ ಮಾತಾಡಿದಿ ಅಂದ್ರೆ ಸರಿ ಆಗಲ್ಲ ನೋಡಿ ಮುಂಡೆ. ಎಷ್ಟು ಮಾತಾಡ್ಬೇಕೋ ಅಷ್ಟು ಮಾತಾಡು. ನಮ್ಮ ನಾನೇನಿಲ್ಲ ಸಿಟ್ಟು ಬಂದ್ಬಿಟ್ರೆ. ಬಾರೆ ಅತ್ತ ಹೋಗೋಣ ಕೌಸು, ಸುಮ್ಮನೆ ಬಾ. ಹ್ಞೂ ಅವ್ರ ಹತ್ರ ಏನು ನಮ್ಮ ಅಮ್ಮಂಗೆ ಹೆಂಗಿನ ಮಾಡ್ತೈತೆ ನೋಡಿ ನಮ್ಮ.
ನೋಡು, ಅದೇ ಹೋಗಿದ್ದ. ಈಗ ಮಾತಾಡಲ್ಲ, ಈಗ ಮಾತಾಡಿದ್ರೆ ನೋಡು ಜೋರಾಗತ್ಕೆ ಅದೇ ಹೋಗಿದ್ದ. ನಾವೇನಾದ್ರೂ ಸುಮ್ಮನೆ ಇದ್ದಿದ್ದು ಇನ್ನೂ ಮಾತಾಡೋರು ಅವರು. ಏನು ಮಾಡ್ತೀಯಮ್ಮ ಅವ್ರ ತಾಗೆ? ಹ್ಞೂ, ನನ್ಗೆ ಅಳೇನೆ ಒಬ್ರು ಹಾಕಿದಂಗೆ ಒಬ್ರ ತಾಗೆ ಜಗಳ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಯ್ತು. ಒಬ್ರು ಹಾಕಿದಂಗೆ ಒಬ್ರು ಜಗಳ ಮಾಡ್ತಾರೆ. ಹ್ಞೂ, ಅಲ್ಲಿ ಒಳ್ಳೆಯವರಲ್ಲ ಅವರು. ಥೂ ಯಪ್ಪ, ವಾರ್ಗಿತ್ತರ ಸವಾಸ ಮಾತ್ರ ಬೇಡ ಅನ್ನಿಸ್ತೈತೆ. ಏ ನೀನು ಹೆದ್ರಿಕೆ ಬೇಡ, ಸುಮ್ಮನೆ ಇರು, ಒಂದಿನ ಬರ್ತೀನಿ. ಹ್ಞೂ, ಬಂದು ಸ ಎಲ್ಲರಿಗೂ ಸರಿಯಾಗಿ ಹೇಳಿ ಬರ್ತೀನಿ. ಹ್ಞೂ, ಸುಮ್ಮನಿದ್ರೆ ಒಂದು ಹೋಯ್ತು. ಆಗ್ಲೆಲ್ಲ ನನ್ನ ಮಗಳ ಮೇಲೆ ನಾನು ಜಗಳ ಮಾಡಿದ್ರೆ ನೋಡಿ ಸರಿ ಇರಲ್ಲ ಅಂತ ಹೇಳಿ ಬರ್ತೀನಿ. ಬರ್ತೀನಿ, ಒಂದು ಎರಡು ದಿನ ಇರ್ತೀನಿ, ಸುಮ್ಮನೆ ಅಲ್ಲೇ. ನಮ್ಮ ದೀಕ್ಷೆಗೆ ಮಾರ್ಗಿತ್ತೆರ್ ಕಾಟ ಜಾಸ್ತಿ. ಹ್ಞೂ, ಎಲ್ಲ ಒಬ್ಳು ಬಂದವಳೆ ಇವಳು ಇವಳು ಇಲ್ಲಿಗೆ ಬಂದವಳು. ಅಂಕ್ಲು ಮಾತಾಡಕ್ಕೆ ಅವಳು ತವ್ರ ಮನೆಗೆ ಬಂದ ಬಂದಾಗ ಇವಳಿಗೆ ಒಟ್ಟುರಿ. ಹ್ಞೂ, ಐದು ಜನ ಆರು ಜನ ಅಲ್ಲ ಮಕ್ಕಳು, ಇವಾಗ ಐದು ಜನ ಐದಾರು ವಾರ್ಗಿತ್ತೇರು. ಐದು ಜನ ತಗನು ನಮ್ಮ ದೀಕ್ಷೆ ತುಂಬ ಒಂಥರ ಅಯ್ಯನ್ ಬೇಕು, ತುಂಬ ಅವಳು ಬೇಜಾರಾಗಿವಳಯಪ್ಪ ವಾರ್ಗಿತ್ತೇರು ಸವಾಸ ಬೇಡ ಅಂತೇಳಿ. ಯಾಕಂದರೆ ಐದು ಜನ ಅಂದರೆ ಏನು ಸುಮ್ಮನೆ, ಒಬ್ಬರು ಇಬ್ಬರು ಇದ್ರೇ ಬೇಡ ವಾರ್ಗಿತ್ತೇರು ಅಂತದ್ರಾಗ ಐದು ಜನ ಅಂತಂದರೆ ಹ್ಞೂ ಒಟ್ಟು ರೀ. ಅದ್ರ ಬೇರೆ ನಮ್ಮ ದೀಕ್ಷನ್ ಗಂಡ ಸ್ವಲ್ಪ ಕೆಲಸ ತಗೊಂಡಿರೋದ್ಕೂ ಅವನು ಓದಿ ಕೆಲಸ ತಗೊಂಡಿದ್ದಾನೆ. ಅದಕ್ಕೇನೆ ಅವ್ರಿಗೆಲ್ಲ ನಾವು ಓದ್ತೀವಿ ನಾವು ಓದ್ತೀವಿ ಅಂತ ಅವ್ರ ಅಣ್ಣಯರೆಲ್ಲ ಹೇಳೋದ್ಕು ಇವ್ರು ಆಗಿತ್ತವ್ರಿಗೆಲ್ಲ ಒಟ್ಟು ರೀ. ಹ್ಞೂ, ಓದ್ಸಿ ಓದ್ತೀವಿ, ನನ್ನ ಗಂಡ ಓದಿಸ್ತಾ ನನ್ನ ಗಂಡ ಓದಿಸ್ತಾ ಅಂತ ಹೇಳಿ ಹೇಳ್ತಾರಂತೆ. ನಾವು ಓದಿಸಿ ನೋಡು, ಅವ್ನು ಓದ್ತೀವಿ, ಅವ್ನ ಕೆಲಸ ತಗೊಂಡ ನಮ್ಮನ್ನು ನೋಡ್ಕೊಂಬಲ್ಲ ಅಂದರೆ ಅವರಿಗೆಲ್ಲ ಕುಂಡ್ರಿಸಿ ಒಂದು ದುಡ್ದಿರೋ ಸಂಬಳ ಎಲ್ಲ ಕೊಡಬೇಕಂತೆ. ಯಾರೂ ಕೊಡಲ್ಲ. ಹ್ಞೂ, ಏನೋ ಕಷ್ಟ ಸುಖಕ್ಕೆ ಆಗ್ತಾನೆ, ಏನೋ ಒಂದಿಷ್ಟು ಸಹಾಯ ಮಾಡ್ತಾನೆ, ಅಷ್ಟು ಬಿಟ್ಟರೆ ದುಡ್ದಿರೋದು ಯಾರೂ ಕೊಡಲ್ಲ. ಅದೇಂಗೆ ಕೊಡ್ತಾರೆ ಅವ್ರದ್ದು ಹಿಂಗೆ ಹೇಳೋದು. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.